ಅಯ್ಯೋ ನಾನು ಇಂಥ ಮಗನ ಕಟ್ಕೊಂಡು ಇದೊಂದು ತಕೊಬಿಟ್ಟಿನಿ, ಇದೊಂದು ತೀರೋಗ್ಬಿಟ್ರೆ ಸಾಕಲ್ಲಪ್ಪ ಅಂತ ನಾನೇ ಹನ್ನೆರಡು ದೇವ್ರ ಬೇಡ ತಗೋತೀನಿ ಕೂಲಿ ಮಾಡ್ತಾ.
ಹಲೋ, ನೀವೇ ರೀ?
ಯಾರು? ಯಾ ಹೇಳಿ, ಅವ್ರ ಮಗ.
ಏ ಲಕ್ಷ್ಮಮ್ಮ ಕೇಳಿ ಕೊಡ್ರಿ ಇಲ್ಲಿ.
ಅಲ್ಲ
ನಾವು ಅರ್ಜಿ ಹಾಕ್ಬಿಟ್ಟು ನೀನು ಊರವ್ರಿಗೆಲ್ಲ ಫೋನ್ ಕೊಟ್ಟೆಮ್ಮ ನಿನ್ಗೆ. ನೀ ಏನಮ್ಮ ನೀನು
ಯಾರು ನಾನು ಹಾಕಲ್ಲ ಅರ್ಜಿ, ಯಾರು ಅಂದಾರ ನಿಮ್ಗೆ?
ಹಂಗಲ್ಲ ಕಣ, ಎಲ್ಲರಿಗೂ ಯಾಕೆ ಫೋನ್ ಕೊಡ್ತೀರಿ ನೀವು? ಮಾತಾಡ್ಬೇಕು ಕರೆಕ್ಟಾಗಿ, ಹಾಕಿಲ್ಲ ಹಾಕಿದ್ದೀನಿ ಅಂತ.
ನಾವು ಹಾಕಿಲ್ಲ ಸರ್, ನಮ್ಗೆ ಕೇಳೇ ಇಲ್ಲ, ನಾವು ಹಾಕಿಲ್ಲ. ನಾವು ಮೊದಲು ಎರಡು ದಪ್ಪ ದುಡ್ಡು ತಗೊಂಡಿರೋದ್ನೇ ಸಂಘ ತೀರ್ಸ್ಬಿಟ್ಟು ಮರ್ಯಾದೆ ಮನೇಲಿರೋದು ಅಂತ ಕೂತೀವಿ.
ಯಾಕೆ ಮರ್ಯಾದೆ ನಿನ್ ಮನೇಲಿ ಇರ್ಬೇಕು ಅಂದ್ರೆ ನಾವ್ ಎಲ್ಗೂ ಹೋಗೋದು ತಗೋಬೇಕು ನೀವು, ಮುಗಿಸಿ ಮುಗಿಸಿ ತಗೋತಾ ಇರ್ಬೇಕು ನೀವು ಲೋನು.
ಈಗ ನಮ್ಮದು ಸಂಘ ಮುಗಿಲಿ, ಇವತ್ತು ಸಂಘಕ್ಕೆ ದುಡ್ಡು ಕೊಟ್ಟಿಟ್ಟು ಬಂದೀನಿ. ಆ ಇವಳು ಪ್ರತಿ ಇನ್ನೂ ಅದೇ ಕಣ ನಿಮ್ಮದು ಎಂತ ತೀರೋಗಿದ್ದು ಅಂತ ಅಂದ್ಲು. ಇವಾಗ ದುಡ್ಡು ಕೊಟ್ಟಿಟ್ಟು ಬಂದ್ನಲ್ಲ ಸರ್.
ಅರ್ಜಿ ಹಾಕೋರ್ ಕಣಮ್ಮ.
ನಾನು ಹಾಕಿದ್ರೆ ಯಾರು ಹಾಕಾರೆ ಅಂತ ಏನು ಅಂತ ಕೇಳಬೇಕು ಅವ್ರನ್ನೇ. ನಾನು ಹಾಕಿಲ್ಲ ಸರ್, ನಾನು ಇದನ್ನ ತೀರ್ಸ್ಬಿಟ್ಟು ಸಾಕಪ್ಪ ಅನ್ನೋಂಗೆ ಆಗದ.
ಈಗ ನೀವು ಎಷ್ಟು ತೀರಿಸ್ತಾ ಇರೋದು ಈಗ? ಒಂದೇ ಆಯ್ತಾ ಎರಡು ಲೋನ್ ಆಯ್ತಾ ನಿಮ್ಮ ಹೆಸರಲ್ಲಿ?
ನಾವು ಎರಡು ಎರಡು ತಗೊಂಡಿರೋದು
ಎಷ್ಟೆಷ್ಟು?
ಅದೇ ಮೂವತ್ತು ಸಾವಿರ.
ಮೂವತ್ತು ಸಾವಿರ.
ಹಾಂ.
ಇಲ್ಲಿ ನೋಡ್ರಿ, ಒಂದ್ ಲಕ್ಷಕ್ಕೆ ಅರ್ಜಿ ಹಾಕೋರೆ, ನಾವೆಲ್ಲ ಮೂರ್ ಮೂವತ್ತು ಸಾವಿರ ಕರೆಕ್ಟಾಗಿ ಕಟ್ತಾರಲ್ಲ, ಒಂದ್ ಲಕ್ಷ ಏನು ಅಪ್ರೂವ್ ಮಾಡೋದು ಅಂತ ನಾನು ಫೋನ್ ಮಾಡಿರೋದು ನಿಮ್ಗೆ.
ಏ ನಾವು ಹಾಕೇ ಇಲ್ಲ, ಅದೇನೋ ನಾ ಬರಲಿ ಬಿಡಿ ನನ್ನ ಮಗ. ನಾನು ಅದು ಯಾರೋ ನಾನು ಹೇಳ್ದನ ಕೇಳ್ದನ ಅದು ಹೆಂಗೆ ಅರ್ಜಿ ಹಾಕ್ಬಿಟ್ರು, ನಮ್ಮದೇ ತೀರಿಲ್ವಲ್ಲ ಇನ್ನೂ.
ಬರ್ಲಿ ಬಿಡಿ ಅಂತ ಇದೀರಿ, ಮತ್ತೆ ಅರ್ಜಿನೇ ಹಾಕಿಲ್ಲ ಅಂತೀರಿ, ಬರ್ಲಿ ಬಿಡಿ ಅಂತೀರಾ.
ಯಾರ ಹೆಸ್ರಲ್ಲಿ ಬಂದಿರೋದು ಇದು?
ಲಕ್ಷ್ಮಮ್ಮ ಅವ್ರ ಹೆಸರಲ್ಲಿ ಕಣಮ್ಮ. ಏನು ತಲೆ ಕೆಟ್ಟೋಗೈತೆ ನಿಮ್ಗೆ? ಅವಾಗಿಂದ ಏನು ನಾನು ಮಾದೇವಮ್ಮ ಅಂತ ಮಾತಾಡ್ತಾ ಇದ್ದೀನಾ? ಲಕ್ಷ್ಮಮ್ಮ ಅಂತ ತಾನೇ ಹೇಳ್ತಿರೋದು.
ಏ ಲಕ್ಷ್ಮಮ್ಮ ಅಂತಂದರೆ ಬ್ಯಾರೆ ಅಲ್ಲಿ ಸ ಬಸ್ ಸ್ಟ್ಯಾಂಡ್ ಒಬ್ರು ಅವ್ರೆ ಸಾ.
ನೀವೇನಿರೋದು?
ನಾವು ಊರೊಳಗೆ ಮಾರಿಗುಡಿ.
ಅಲ್ಲ, ಇದು ಸೈನ್ ಹಾಕಿರೋದು ರವಿ ಅಂತಾನೆ ಸೈನ್ ಹಾಕವ್ರೆ.
ರವಿ ಅಂತ.
ಹಾ, ಯಾರು ರವಿ ಅಂದ್ರೆ?
ಏ ನಮ್ಮೂರಲ್ಲಿ ರವಿ ಅನ್ನೋನು ಒಂದು ಎರಡು ಮೂರು ಜನ ಅವ್ರೆ ಸಾ.
ಅಲ್ಲಮ್ಮ, ನಿಮ್ಮ ಹೆಸರಲ್ಲಿ ತಗೊಂಡಿರೋದು ಅರ್ಜಿ, ಸಾಲ ಬರ್ದಿರೋದು ಒಂದ್ ಲಕ್ಷನಾ?
ನಾವು ಲಕ್ಷ ಸ ಯಾಕೆ ತಗೊಂಡು ನಾವು ಬರೆಯೋದ, ನಾವು ಎರಡು ರೂಪಾಯಿ ಸಂಘ ತಗೊಂಡಿದ್ದು ಅದನ್ನು ನಾವು ಕರೆಕ್ಟಾಗಿ ಕಟ್ಕೊಂಡು ಹೋಯ್ತಾವಿ. ನಮಗೆ ಸಂಘ ಬೇಡ, ಇದೊಂದು ತೀರ್ಸ್ಬಿಡೋದಂತ ನಾವು ಕಟ್ಕೊಂಡು ಹೋಯ್ತಾವಿ.
ಹಾ,
ಪ್ರತಿ ಪ್ರತಿ ಕೇಳಿ ಪ್ರತಿಯ
ಯಾರು ಪ್ರತಿ ಅಂದ್ರೆ?
ಇಲ್ಲಿ ನಮ್ಮೂರಲ್ಲಿ ಪ್ರತಿಯಮ್ಮ ಅಂತ ಅವಳು ಸಂಘಕ್ಕೆ ಅವಳೆ ತಾನೇ ನಿಲ್ಸಿ ತಗೊಂಡಿದ್ದು.
ಹಾ
ಹಾಂ, ಈಗ ಬೆಳಗ್ಗೆ ನೀವು ದುಡ್ಡು ಇಸ್ಕೊಂಡಿಲ್ವಾ?
ಈಗ ಹಾ ಹಾ
ಹಾಂ, ಪ್ರತಿ ಯಾರು ಹಾಕಾರ ಏನು ಹಾಕಾರ ಅಂತ ಅವ್ರಿಗೆ ಫೋನ್ ಮಾಡಿ ಕೇಳಿ ಹೇಳ್ತಾಳೆ.
ನೀವು ನಂಬರ್ ಕೊಟ್ಬಿಟ್ಟು ಆಟ ಆಡ್ತಿದ್ದೀರಾ ನೀವು.
ನಮ್ಮ
ಇಲ್ಲಿ ಮನೆ ಹತ್ರ ಬರ್ತೀನಿ ನಾನು ಕರ್ಕೊಂಡೀಗ ಇವ್ರನ್ನ. ಸರಿಯಾಗಿ ಹೇಳಿ ಯಾರು ಹಾಕಿದ್ರೇನು ಅಂತ
ಹಾಂ ಹಾಂ ಕರ್ಕೊ ಬನ್ನಿ ಆಯಿತು, ನಾವೇನು ಹಾಕೇ ಇಲ್ವಲ್ಲ.
ಇಲ್ಲಿ. ಹಾ, ಮತ್ತೆ ಎಲ್ರ ಕೈಲಿ ಫೋನ್ ಕೊಡ್ತೀರ, ಎದುರಿಸ್ತಿದ್ದೀರಾ ನಂಗೆ ನೀವು?
ಬನ್ನಿ ಬನ್ನಿ.
ಬನ್ನಿ ಬನ್ನಿ, ಸಿಕ್ಕಿಲ್ಲ ಆಯಿತು. ನಾನು ಹಾಕೇ ಇಲ್ವಲ್ಲ ಒಬ್ಬರ ಕೈಲೂ. ನಾನು ರಜ್ಜೆ ಇಜ್ಜೆ ಹಾಕಿಲ್ವಲ್ಲ.
ಅದು ಯಾರು ಕೊಡಿ ಇಲ್ಲಿ, ಬನ್ನಿ ಬನ್ನಿ ಅಂತಾರೆ ಫೋನ್ ಅವ್ರಿಗೆ ಬಿಡ್ತೀನಿ ಗ್ರಾಚಾರನ.
ಹಾಂ, ಅದು ಯಾರು ಹಾಕಾರೆ? ನಾವು ಇದೊಂದು ಸಂಘ, ಈ ಮಗನ್ ತಾವು ಇದೊಂದು ಸಂಘ ತೀರೋದು ಸಾಕಲ್ಲಪ್ಪ ಅಂತ ನಾನು.
ನಿಮ್ಮ ಸಂಘದಲ್ಲಿ ಅವ್ರ ಹೆಸರಲ್ಲಿ ಲೋನ್ ತಗೊಳ್ಳೋರು ಯಾರೋ ಇದ್ದಾರಾ?
ಯಾರ ಸಂಘ ತಗೊಳ್ಳಿ, ನಮ್ಗೆ ಹೇಳಿದಾರ, ನಮ್ಗೆ ಕೇಳಿದಾರ, ಇಲ್ಲ ನಮ್ಗೆ ಏನಾರು ಹೇಳಿದಾರ ಅವರು? ನಮ್ಮ ದುಡ್ಡ ನಾವು ತಕೊಂಡಿವಿ, ನಾವು ಮರ್ಯಾದೆನ ಕಟ್ಬಿಟ್ಟು ಬರ್ತಾವಿ.
ಹಾಂ, ನಾನು ಏನಾರು ಫೋನ್ ಮಾಡಿ ಕೇಳಿದ್ರೆ ನೀವು ನೀವು ಕಟ್ಟಬೇಕಾಯ್ತು ಒಂದು ಲಕ್ಷ ಮೇಲೆ ನೀವು ಕಟ್ತೀರಾ ಯಾರೋ ತಗೊಂಡ್ರೆ?
ನಾನೇ ಕಟ್ಟಕ್ಕೆ ಹೋಗೋಣ, ನನ್ನ ಹೆಸರಲ್ಲಿ ಯಾರು ತಕೊಂಡಿದಾರೆ ನಾನು ಕೇಳಿ ನಾನು ಸೈನ್ ಮಾಡ್ಕೊಟ್ಟಿದ್ದೆ ನಾನು ನಿಮಗೆ.
ಹ್ಞೂ, ಅದಕ್ಕೆ ಹೇಳ್ತೀನಿ, ನಿಮ್ಮದೇ ಹತ್ರ ಸೈನ್ ಮಾಡೋರು ಇಲ್ಲಿ, ನಿಮ್ಮ ಥರನೇ ಸೈನ್ ಮಾಡೋರೆ, ಅದಕ್ಕೆ ಹೇಳ್ತಿರೋದು.
ಅದು ಯಾವಳ ಮಗಳ ಅವಳ ಫೋನ್ ನಂಬರ್ ಯಾರು ಕೊಟ್ಟು ಅವ್ರು ಹಾಕ್ತಾರ, ಅವ್ರನ್ನ ಕೇಳಿ.
ನಿಮ್ಮದೇ ಕಣಮ್ಮ ಫೋನ್ ನಂಬರ್ ಕೊಟ್ಟಿರೋದು, ಸೈನು ನಿಮ್ಮದೇ ಥರ ಮಾಡೋರೆ, ನಿಮ್ಮದೇ ನಂಬರ್ ಕೊಟ್ಟರೆ ಅದಕ್ಕೆ ಮಾಡಿರೋದು ನಾನು ನಿಮಗೆ. ನೀವು ಏನೋ ಲೋನ್ ಹಾಕಿರ್ಬೋದು ಅಂತ ನಾನು ಮಾಡಿರೋದು.
ಇಲ್ಲ ಇಲ್ಲ, ನಾನು ಲೋನೇ ಹಾಕಿಲ್ಲ, ಇದು ತೀರೋಲಿ ಫಸ್ಟು.
ಹ್ಞೂ ಹ್ಞೂ
ನೀವು ಹುಣ್ಸೂರಲ್ಲ? ಹ್ಞೂ, ಮೂರನೇ ಕೊಟ್ಟಿದ್ದೀರಂದ್ರೆ ಅವಳು ಪ್ರತಿ ಅವಳ ತನ ಸಂಘಕ್ಕೆ ಹಾಕಿ ಅವಳಿಗೆ ದುಡ್ಡು ಕೊಟ್ಬಿಟ್ಟು ಬಂದೀನಿ, ಕೊಟ್ಬಿಡೋ ಇವತ್ತು ಬರ್ತಾರೆ ಅಂತ.
ಹಾಂ
ಅವಳು ತೀರೋಗಿದ್ದಾವೆ ಹಂಗೆ ಕೇಳವ ಅವ್ರನ್ನ ಅನ್ನೋದಕ್ಕೆ ಇನ್ನೂ ಅದೇ ಕನಕ ಆಳೆ ಎಲ್ಲಿ ತೀರೋಗ್ಬಿಟ್ಟ ಅಂದ್ಬಿಟ್ಟು ದುಡ್ಡು ಇಸ್ಕೊಂಡಾಳ ಪ್ರೀತಿ.
ಹ್ಞೂ ಹ್ಞೂ
ಅದೇ ಹಂಗೆ ನನಗೆ ಹೇಳ್ದಲ್ಲ ಕೇಳ್ದಲ್ಲ ಒಂದು ಲಕ್ಷಕ್ಕೆ ಮಾಡ್ಕೊಂಡಿದ್ದಾರೆ, ಅವ್ರನ್ನೇ ಕೇಳಿ. ಅವ್ರ ತಾವು ಫೋನ್ ನಂಬರ್ ಇಲ್ವಾ?
ಅದನ್ನೇ ಹೇಳ್ತಿರೋದು ಈಗ. ಅದಕ್ಕೆ ನಿಮ್ಮ ನಂಬರ್ ಕೊಟ್ಟರೆ ಫಸ್ಟ್ ನಿಮ್ಗೆ ಕೇಳ್ತಾ ಇದ್ದೀನಿ, ಅದಕ್ಕೇನೆ ತಗೋತಿರೋರು ನೀವಲ್ವಾ?
ಅವನ್ನೇ ಕೇಳಿ, ನಾನು ಹಾಕಿಲ್ಲ ಸರ್. ಅಯ್ಯೋ, ನಾನು ಇಂಥ ಮಗನ ಕಟ್ಕೊಂಡು ಇದೊಂದು ತಕೊಬಿಟ್ಟಿನಿ, ಇದೊಂದು ತೀರೋಗ್ಬಿಟ್ರು ಸಾಕಲ್ಲಪ್ಪ ಅಂತ ನಾನೇ ಹನ್ನೆರಡು ದೇವ್ರು ಬೇಡ್ತಾ ಕೂತೀನಿ ಕೂಲಿ ಮಾಡ್ತಾ.
ಯಾಕೆ ಹನ್ನೆರಡು ದೇವ್ರು ಬೇಡ್ತೀನಿ, ಮಗ ಕಟ್ಟಲ್ವಾ?
ಅಯ್ಯೋ ಮಗ ಇಲ್ಲ, ಎಲ್ಲೆಲ್ಲ ಹೋಗೋನೆ ಅವನು.
ಹಾಂ ಹಾಂ ಈಗ ಮತ್ತೆ ನೀವು ದುಡ್ಡು ತಗೊಂಡು ಏನು ಮಾಡಿದ್ರಿ ನೀವು ಫಸ್ಟ್ ಹೇಳಿ?
<laughs>
ದುಡ್ಡು ತಗೊಂಡು ಏನು ಮಾಡಿದ್ರಿ?
ದುಡ್ಡು ಏನೋ ಒಂದು ವ್ಯವಹಾರ ಇತ್ತು ಮಾಡಿದೆ.
ಅಲ್ಲ, ನೀವು ಹೇಳ್ಬೇಕು ಸಂಘಕ್ಕೆ ದುಡ್ಡು ತಗೋಬೇಕಾದ್ರೆ ಈಗ ಒಂದು ಲಕ್ಷ ಏನಕ್ಕೆ ತಗೋತಾ ಇದೀರ ಹಂಗಾರೆ?
ನಾನು ಒಂದು ಲಕ್ಷ ತಗೋತಾ ಇಲ್ಲ ಸರ್, ನನಗೆ ಗೊತ್ತಿಲ್ಲ ಅದು. ನನ್ಗೆ ನಮ್ಗೆ ಯಾವ ಲಕ್ಷ ಬೇಡ ಏನು ಬೇಡ, ನಮ್ಗೆ ಇರೋದ ಕಟ್ಬಿಟ್ಟು ನಾವು ಮರ್ಯಾದೆಯಿಂದ ಇರ್ತೀವಿ ಸರ್, ನಮ್ಗೆ ಗೊತ್ತಿಲ್ಲ ಅದೆಲ್ಲ.
ಇಲ್ಲ ಇಲ್ಲ, ದುಡ್ಡೀಗ ಸ್ಯಾಂಕ್ಷನ್ ಆಗೈತೆ.
ಏ ಅದು ಯಾರನ್ನ ಕೇಳ್ಬಿಟ್ಟು ಪ್ರತಿ ಕೇಳ್ಬಿಟ್ಟು ಕೇಳಿ ಸರ್, ನಾನು ಹಾಕಿದ್ದಾನೋ ಇಲ್ವೋ ಅಂತ ಅವೇ ಗೊತ್ತದ.
ಇಲ್ಲ ಇಲ್ಲ, ನಿಮ್ಮ ಹೆಸ್ರಲ್ಲಿ ಇರೋದು, ನಿಮ್ಮ ಹೆಸರಲ್ಲಿ ಸ್ಯಾಂಕ್ಷನ್ ಮಾಡ್ತಿದ್ದೀನಿ, ಕಟ್ಕೊಂಡು ಹೋಗಿ ಅಷ್ಟೇ.
ಏ ಅಂತಾನೆ ಕಟ್ಕೊಯ್ತೀನಿ, ನನಗೆ ಯಾರೋ ತಗೊಬಳ್ಳಿ ನನ್ನ ಹೆಸ್ರಲ್ಲಿ, ನಾನು ಕಟ್ಕೊಯ್ತೀನಿ.
ನಿಮ್ಮ ಫೋನ್ ನಂಬರ್ ಯಾರು ಕೊಟ್ರು ಮತ್ತೆ?
ಹಾಂ, ಸೈನ್ ಇಲ್ದಲ್ಲ ಅದು ಹಂಗೆ ನನ್ನ ಹೆಸ್ರಲ್ಲಿ ನೀವು ದುಡ್ಡು ಕೊಟ್ಬಿಟ್ಟಿರಿ,
ಒಂಚೂರು ಒಂಚೂರು ಮಾತಾಡ್ತಾರಲ್ಲ, ಒಂಚೂರು ದಯವಿಟ್ಟು ಅವ್ರಿಗೆ ಒಂಚೂರು ಫೋನ್ ಕೊಡಿ ಇಲ್ಲಿ.
ನಾವೇ ಕಂಪ್ಲೀಟ್ ಕೊಡ್ತೀವಿ.
ಕೊಡಿ ಕೊಡಿ, ಒಂಚೂರು ಕಂಪ್ಲೇಂಟ್ ಕೊಡ್ರಿ ಅಂತ ಕೊಡಿ, ಅವ್ರಿಗೆ ಒಂಚೂರು ಫೋನ್ ಕೊಡಿ ಇಲ್ಲಿ ಜರ.
ಅಲ್ಲ ಮತ್ತೆ ನಾನೇ ಶಿವಮ್ಮ ಅಂತ ಕೂಲಿ ಮಾಡ್ತಾ ಕೂತೀನಿ, ಸಂಘಕ್ಕೆ ದುಡ್ಡು ಕಟ್ಬಿಟ್ಟು ಕಟ್ಬಿಟ್ಟು ಮರ್ಯಾದೆ ಮನೇಲಿ
ಹ್ಞೂ
ನನ್ನ ಅದಕ್ಕೆ ಹಾಕಿದಿರಿ ಇದಕ್ಕೆ ಹಾಕಿದಿರಿ, ನೀವು ಹೇಳ್ದಾನೆ ಹೆಂಗೆ ತಗೊಂಡ್ರು ಮಾಡ್ದಾನೆ ಹೆಂಗೆ ತಗೊಂಡ್ರು ಅಂತ ಕೂತಿದ್ದೀರಲ್ಲ.
ನೀವು ನೀವು ಹೆಂಗಸ್ರೆಲ್ಲ ಸೇರ್ಕೊಂಡು ನೀವು ಹಿಂಗೆ ಆಡ್ತಾ ಇದ್ರೆ ನಿಮಗೆ ಮಾಡ್ತೀನಿ.
ನನ್ನ ಸೈನ್ ಹಾಕಿದಾನ, ನಾನು ಕರೆದಿದ್ದಾರೆ ಅವರು.
ಹಾಂ, ಸೈನ್ ಹಾಕಿರೋದಕ್ಕಿಂತ ಕೇಳ್ತಾ ಇರೋದು, ನಿಮ್ಗೆ ಕರೆದಿದ್ರ ಬಿಟ್ಟಿದ್ರೆ ನಾನು ಮನೆ ಮನೆ ತಕ್ಕ ಬರೋಕಾಯ್ತದಮ್ಮ?
ಆಯಿತು, ಪ್ರೀತಿ ಕೇಳ್ಬಿಟ್ಟು ಹೇಳಿ ನನಗೆ ಯಾವ್ದು.
ಹಲೋ.